माता की, भारतीय जनता पार्टी की।
भारत माता की, नरेंद्र मोदी जी की।
ತಿನ್ಸೋಣ ಹಂಗೆ.
वंदे नरेंद्र मोदी जी की।
ಏಳು ವರ್ಷಗಳ ನಂತರ ಭಾರತೀಯ ಜನತಾ ಪಾರ್ಟಿ ದೆಹಲಿಯ ಗದ್ದುಗೆ ನೀಡ್ತಾ ಇರ್ತಕ್ಕಂಥದ್ದು ನಮ್ಮ ನೆಚ್ಚಿನ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ. ಯಾರು ಸಿ ಎಂ ಕ್ಯಾಂಡಿಡೇಟ್ ಅಂತ ಹೇಳಿದೆ ಇವತ್ತು ದೆಹಲಿಯನ್ನು ಗೆದ್ದಿರ್ತಕ್ಕಂಥದ್ದು ಭಾಳ ಖುಷಿಯಾಗಿದೆ. ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರದ ಎಲ್ಲ, ಭಾರತ ದೇಶದ ಎಲ್ಲ ಕಾರ್ಯಕರ್ತ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಭಾಳ ಖುಷಿಯಾಗಿದೆ. ದೆಹಲಿಯಲ್ಲಿ ಏನು ಕೇಜ್ರಿವಾಲ್ ಸರ್ಕಾರ ಇವತ್ತು ಅವರ ಆಡಳಿತ, ಹನ್ನೆರಡು ವರ್ಷಗಳ ಆಡಳಿತ ಅಂತ್ಯ ಆಗಿರ್ತಕ್ಕಂಥದ್ದು. ಅವರ ದುರಾಡಳಿತವನ್ನು ದೆಹಲಿಯ ಜನ ಇವತ್ತು ಅಂತ್ಯಗೊಳಿಸಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಭಾಳ ಖುಷಿ ಆಗ್ತದೆ. ಆ, ಯಾರು ಅಕ್ರಮವನ್ನು ನಡೀತದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮುಂದಿನ ದಿನದಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಇದೇ ಪರಿಸ್ಥಿತಿ ಮುಂದೆ ಬರುವಂಥ ಒಂದು ದಿನ ಬರ್ದೇ ಬರ್ತದೆ ಅಂತಕ್ಕಂಥದ್ದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ದೆಹಲಿಯ ನಮ್ಮ ನಾಯಕರುಗಳಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಮೈಸೂರಿನ ಮಹಾರಾಜರು ಸಹ ಹೋಗಿ ಅಲ್ಲಿ ಕ್ಯಾನ್ವಾಸ್ ಮಾಡಿದರು ದೆಹಲಿಯಲ್ಲಿ. ಆ ಒಂದು ಪ್ರದೇಶವೂ ಸಹ ಗೆದ್ದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಭಾರತೀಯ ಜನತಾ ಪಾರ್ಟಿ ರಾ- ನಡೀತಾ ಇರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ಚುನಾವಣೆಗಳಲ್ಲಿ ಗೆಲ್ತಾ ಬರ್ತಾ ಇರ್ತಕ್ಕಂಥದ್ದು ಭಾಳ ವಿಶೇಷ. ಇವತ್ತು ದೆಹಲಿಯಲ್ಲಿ ನಮ್ಮ ಮೊನ್ನೆ ನಡೆದಂಥ ಕೇಂದ್ರದ ಬಜೆಟ್ ಏನಿತ್ತು, ಆ ಬಜೆಟ್ಟು ಜನಪರವಾದಂಥ ಬಜೆಟನ್ನು ಇವತ್ತು ನಮ್ಮ ದೆಹಲಿಯ ನಮ್ಮ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಇವತ್ತು ಘೋಷಣೆ ಮಾಡಿರ್ತಕ್ಕಂಥದ್ದು ದೇಶದ ಜನ ಅತ್ಯಂತ ಸಂತೃಪ್ತರಾಗಿದ್ದಾರೆ ಅಂತಕ್ಕಂಥದ್ದು ನಾನು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.